ಸರಿಹದದ ಕಾಳು ತಿರೆಯಪ್ಪಿದೊಡೆ ಮೊಳೆಯುವುದು, ಹುರಿದೊಡದು ಮೊಳೆಯದರಳಹುದು ಬಾಯ್ಸವಿಗೆ. ಪರಮತತ್ವಜ್ಞಾನಿಯೊಡರಿಸುವ ಕರುಮಗಳು ಮರುಬೆಳೆಗೆ ಬಿತ್ತಲ್ಲ ಮಂಕುತಿಮ್ಮ.
ಒಂದು ಬೀಜವನ್ನು ನಾವು ಭೂಮಿಗೆ ಹಾಕಿದಾಗ ಅದಕ್ಕೆ ಬೇಕಾದ ನೀರು, ಪೋಷಕಾಂಶ ಸರಿಯಾಗಿ ಸಿಕ್ಕಾಗ ಮಾತ್ರ ಅದು ಒಂದು ಸಸಿಯಾಗಿ ಮೊಳೆಯುತ್ತೆ. ಆದರೆ ಅದೇ ಕಾಳನ್ನು ನಾವು ಹುರಿದು ಬಿಟ್ಟರೆ ಅದು ನಮ್ಮ ಬಾಯಿಗೆ ರುಚಿಸುವ ಒಂದು ಅರಳಾಗ್ಬಿಡತ್ತೆ ಅಂತ. ಇದು ಯಾಕೆ ಈ ರೀತಿ ಹೇಳ್ತಿದ್ದಾರೆ ಅಂದರೆ, ಯಾರು ಈ ಪರಮತತ್ವ ಅಥವಾ ಆಧ್ಯಾತ್ಮದ ಬಗ್ಗೆ ಮಾತಾಡ್ತಾರೆ ಅಥವಾ ಆಧ್ಯಾತ್ಮವನ್ನು ಅನುಸರಿಸ್ತಾರೆ, ಅಂತಹ ತತ್ವಜ್ಞಾನಿಗಳು ಅವ್ರು ಏನೇ ಕೆಲಸ ಮಾಡಿದ್ರು ಕೂಡ ಅದು ಈ ಜಗತ್ತಿಗೆ ಅಂಟ್ಕೊಳ್ಳುವಂಥ ಆಶೆಯಿಂದ ಆಗಿರಬಾರ್ದು ಅಂತ. ಅಂದರೆ ಏನೇ ಕೆಲಸ, ಏನೇ ಕರ್ಮಗಳನ್ನ ಮಾಡಿದರೂ ಅವರ ಒಂದು ಗುರಿ, ಅವರ ಒಂದು ಧ್ಯೇಯ ಏನಪ್ಪ ಅಂದರೆ ಮುಕ್ತಿ ಅಥವಾ ಮೋಕ್ಷವನ್ನು ಪಡೆಯೋದು ಅಂತ. ಆ ರೀತಿಯ ಮುಕ್ತಿ ಮಾರ್ಗವನ್ನು ಹಿಡಿದಾಗ ಎಲ್ಲ ಆಸೆಗಳನ್ನು ಬಿಡಬೇಕಾಗತ್ತೆ. ಅಂದರೆ ಯಾವುದಕ್ಕೂ ಅಂಟ್ಕೊಳ್ಬಾರ್ದು ಅಂತ ಇಲ್ಲಿ ಈ ರೀತಿಯ ಭಾವ ಇದ್ದಾಗ ಮಾತ್ರ ಮುಕ್ತಿ ಅಥವಾ ಮೋಕ್ಷ ಅಂತ ಏನು ಹೇಳ್ತಾರೆ ಅದು ದಕ್ಕತ್ತೆ ಅಂತ. ಅದರಿಂದ ಈ ರೀತಿ ಅಂಟ್ಕೊಳ್ಳದೆ ಇರೋಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋದೇ ಇವತ್ತಿನ ಕಗ್ಗದ ಒಂದು ಗೂಢಾರ್ಥ. ನಮಸ್ಕಾರಗಳು.